ಎಸ್ಎಫ್ಸಿ ಅನುದಾನದಲ್ಲಿ ಮಂಡ್ಯ ನಗರಸಭಾ ವ್ಯಾಪ್ತಿಯ ಆರುನೂರು ಕೋಟಿ ರೂಪಾಯಿ ಮೊತ್ತದ ಪ್ಯಾಕೇಜ್ ಕಾಮಗಾರಿಗಳಲ್ಲಿ ಹೊಸಹಳ್ಳಿಯಿಂದ ಹನಿಯಂಬಾಡಿ ಮುಖ್ಯ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ.ರವಿಕುಮಾರ್ ಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮಂಡ್ಯ ನಗರಸಭೆ ವ್ಯಾಪ್ತಿಯ ಮೂವತ್ತೈದು ವಾರ್ಡ್ಗಳ ಸಮಗ್ರ ಅಭಿವೃದ್ಧಿಗೆ ಸುಮಾರು ಇನ್ನೂರು ಕೋಟಿ ರೂಪಾಯಿಗಳ ಅನುದಾನ ಬಳಕೆ ಮಾಡಲಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಮಂಡ್ಯ ನಗರ ಸುಸಜ್ಜಿತ ನಗರವಾಗಿ ಹೊರಹೊಮ್ಮಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಜಿಲ್ಲಾ ಕೇಂದ್ರವಾಗಿರುವ ಮಂಡ್ಯ ನಗರ ನಿರೀಕ್ಷಿತ ಅಭಿವೃದ್ಧಿ ಕಂಡಿಲ್ಲ. ನಗರ ವ್ಯಾಪ್ತಿಯಲ್ಲಿ ಹಾದು ಹೋಗುವ ಪ್ರಮುಖ ರಸ್ತೆಗಳಲ್ಲಿ ತೀರಾ ಹದಗೆಟ್ಟ ಸ್ಥಿತಿಯಲ್ಲಿವೆ. ಅವುಗಳ ಅಭಿವೃದ್ಧಿಗೆ ಕ್ರಮ ವಹಿಸಲಾಗಿದ್ದು, ನಗರ ವ್ಯಾಪ್ತಿಯಲ್ಲಿ ಹಲವು ಸಾರ್ವಜನಿಕ ಸ್ನೇಹಿ ಯೋಜನೆಗಳು ಕಾರ್ಯಗತಗೊಳ್ಳಲಿದ್ದು, ನಗರದ ಚಿತ್ರಣ ಬದಲಾಗಲಿದೆ ಎಂದು ತಿಳಿಸಿದರು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಪ್ರಮುಖ ರಸ್ತೆಗಳ ಆಧುನೀಕರಣ ಹಾಗೂ ಚರಂಡಿ ಅಭಿವೃದ್ಧಿಗೆ ಯೋಜನೆ ರೂಪಿಸಲಾಗಿದ್ದು, ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸಹಳ್ಳಿ ಸಂಪರ್ಕ ರಸ್ತೆ ಮತ್ತು ಹೊಳಲು ವೃತ್ತದ ಸಂಪರ್ಕ ರಸ್ತೆ ಅಭಿವೃದ್ಧಿಪಡಿಸಿ ಅತ್ಯಾಧುನಿಕ ರೀತಿಯ ವಿದ್ಯುತ್ ದೀಪ ಅಳವಡಿಕೆ, ಫುಟ್ಪಾತ್ ನಿರ್ಮಾಣಕ್ಕೆ ಕ್ರಮ ವಹಿಸಲಾಗುತ್ತೆ ಅಂತ ತಿಳಿಸಿದರು.
ಮಂಡ್ಯ ಸರ್ಕಲಿಂದ ಮಾರಮ್ಮ ಬಿಸಿಲು ಮಾರಮ್ಮ ಸರ್ಕಲ್ವರೆಗೂ ಬಹಳ ಜನ ಇದು ಬಹಳ ಹದಗೆಟ್ಟಿದೆ, ಈ ರಸ್ತೆ ಆಗ್ಲೇಬೇಕು ಅಂತ ಬಹಳ ಬೇಡಿಕೆ ಇತ್ತು. ಈಗ ರೈಲ್ವೆ ಸ್ಟೇಷನ್ ಮುಂಭಾಗದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮೂವತ್ತ ಎಂಟು ಲಕ್ಷ ರೂಪಾಯಿ ಮುಗಿದಿದೆ ಆಲ್ರೆಡಿ. ಈಗ ಇದು ನಾಲ್ಕೂವರೆ ಕೋಟಿ ರೂಪಾಯಿಯಲ್ಲಿ ಮಂಡ್ಯದ ವಿವಿಧ ಭಾಗಗಳಲ್ಲಿ ಮುಖ್ಯ ರಸ್ತೆಗಳನ್ನ ಮಾಡುವಂತ ಪ್ರಥಮ ಭೂಮಿ ಪೂಜೆಯನ್ನ ಇವತ್ತು ಮಾಡಿದೀವಿ. ಸೋಮವಾರ ಹೊಳಲು ಸರ್ಕಲ್ ಅಲ್ಲಿ ಇನ್ನ ನಾಲ್ಕೂವರೆ ಕೋಟಿ ರೂಪಾಯಿನ ಭೂಮಿ ಪೂಜೆಯನ್ನ ಮಾಡ್ತೀವಿ. ಮಂಡ್ಯ ನಗರದಲ್ಲಿ ಈಗ ಒಟ್ಟು ಐವತ್ತು ಕೋಟಿ ರೂಪಾಯಿದು ಕಾಮಗಾರಿ ಕೆಲಸ ಆರಂಭ ಆಗಿದೆ ಮತ್ತು ಆರಂಭ ಆಗಬೇಕು. ಮಂಡ್ಯ ನಗರಕ್ಕೆ ಈ ಹೈವೇ ರಸ್ತೆ ಮತ್ತೆ ಹಲವಾರು ಅಭಿವೃದ್ಧಿ ಮುಗಿದಿರೋದು ಬಿಟ್ಟು ಇವಾಗ ನಿಮಗೆ ಮಹಾವೀರ್ ಸರ್ಕಲ್ ಇಂದ ಹೊಸಳ್ಳಿ ಸರ್ಕಲ್ಗೆ ಕೇವಲ ಎಂಟುನೂರು ಮೀಟರ್ಗೆ ನಾಲ್ಕೂವರೆ ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲೇ ಟೆಂಡರ್ ಕರಿತೀವಿ, ಅದನ್ನು ಕೂಡ ಅಭಿವೃದ್ಧಿಯನ್ನ ಮಾಡ್ತೀವಿ. ನೀವು ಎಂಟುನೂರು ಮೀಟರ್ಗೆ ನಾಲ್ಕೂವರೆ ಕೋಟಿಯನ್ನ ಹಾಕೋದು ಬೆಂಗಳೂರು ಅಂತ ಮಹಾನಗರಗಳಲ್ಲಿ ಮಾತ್ರ ಹಾಕ್ತಾರೆ, ನಾ ಹೊರ ಜಿಲ್ಲೆಗಳಲ್ಲಿ ಹಾಕಲ್ಲ. ಆದ್ರೆ ನಾವು ಇಡೀ ನಗರವನ್ನ ಸೌಂದರ್ಯೀಕರಣ ಮಾಡಬೇಕು ಅಂತೇಳಿ ಅದನ್ನ ಡೆಲ್ಟಾದ ಸಹಯೋಗದೊಂದಿಗೆ, ನಗರಸಭೆ ಸಹಯೋಗದೊಂದಿಗೆ ಮಾಡ್ತಾ ಇದೀವಿ. ಅಲ್ಲಿ ನಿಮಗೆ ಸೈಕಲ್ ಟ್ರ್ಯಾಕ್ ಇರುತ್ತೆ, ಉತ್ತಮ ದರ್ಜೆಯ ಫುಟ್ಪಾತ್ ಇರುತ್ತೆ, ಗಿಡ ಬೆಳೆಸ್ತೀವಿ, ಸರ್ಕಲ್ ಅಭಿವೃದ್ಧಿ ಇರುತ್ತೆ. ಅದು ನೀವು ರಸ್ತೆ ಆದ್ಮೇಲೆ ಅಲ್ಲಿ ಡಾಂಬರೀಕರಣ ಮತ್ತೆ ಸಿಮೆಂಟ್ ಬದಲಿ ವ್ಯವಸ್ಥೆಯ ರಸ್ತೆಯನ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಇಡೀ ರಸ್ತೆಯನ್ನ ಕಲ್ಲಲ್ಲಿ ಮಾಡೋದು ಅಂತೇಳಿ ಡಿಸೈಡ್ ಆಗಿದೆ. ಆಗ ನಿಮಗೆ ನೋಡಕ್ಕೂ ಚೆನ್ನಾಗಿರುತ್ತೆ, ಬಾಳಿಕೆಯನ್ನು ಬರುತ್ತೆ. ಇನ್ನೊಂದು ಚಾಮುಂಡೇಶ್ವರಿ ದೇವಸ್ಥಾನ ಮತ್ತೆ ಕನಿಕಾ ಪರಮೇಶ್ವರಿ ದೇವಸ್ಥಾನದ ರಸ್ತೆ ಮೂರು ಕೋಟಿಯಲ್ಲಿ ನಡೀತಾ ಇದೆ. ಅದರ ಮುಂದುವರೆದ ಹಾಗೆ ಚಾಮುಂಡೇಶ್ವರಿಯಿಂದ ಗೌರಿಶಂಕರ ನಮ್ಮ ಕ್ಷೇತ್ರದ ಬಾರ್ಡರ್ವರೆಗೂ ಕೇವಲ ಒಂಬೈನೂರು ಮೀಟರ್ಗೆ ಆರೂವರೆ ಕೋಟಿ ರೂಪಾಯಿಯಲ್ಲಿ ಆ ರಸ್ತೆಯನ್ನು ಕೂಡ ಉತ್ತಮ ದರ್ಜೆಯಲ್ಲಿ ಅಭಿವೃದ್ಧಿಯನ್ನ ಮಾಡ್ತೀವಿ. ಈಗ ಒಂಬತ್ತು ಕೋಟಿಯಲ್ಲಿ ಎಲ್ಲಿ ಈ ರೀತಿಯ ಮುಖ್ಯ ರಸ್ತೆಗಳು ಹದಗೆಟ್ಟಿತ್ತು, ಆ ರಸ್ತೆಗಳನ್ನ ತಗೊಂಡಿದೀವಿ. ಆ, ಈಗ ನಾಳೆಯಿಂದನೇ ಕೆಲಸ ಆಗುತ್ತೆ, ಕೆಲಸ ಆಗುತ್ತೆ. ಶೀಘ್ರದಲ್ಲೇ ಇದರೆಲ್ಲ ಜನರಿಗೆ ಓಡಾಟಕ್ಕೂ ಅನುಕೂಲ ಆಗ್ತದೆ. ಇದರಲ್ಲಿ ಇನ್ನೊಂದು ಮುಖ್ಯವಾಗಿ ನೀವು ಇವತ್ತು ಮಹಾವೀರ್ ಸರ್ಕಲ್ ಮತ್ತೆ ಯೂನಿವರ್ಸಿಟಿ ಸರ್ಕಲ್ ಅಲ್ಲಿ ಏನು ಹೈಟೆಕ್ ಏನೋ ನಾಮಫಲಕ ನೋಡ್ತಾ ಇದ್ದೀರಿ, ಅದಕ್ಕೂ ಕೂಡ ಇಲ್ಲಿ ಪ್ರಾವಿಷನ್ ಮಾಡಿಕೊಂಡು ಎಲ್ಲ ಮುಖ್ಯ ರಸ್ತೆಗಳಿಗೆ ಹೈಟೆಕ್ ಆದಂತ ನಾಮಫಲಕವನ್ನು ಕೂಡ ಅಳವಡಿಸ್ತೀವಿ. ಇದರ ಜೊತೆಗೆ ಮೂರನೇ ವಾರ್ಡಿನ ಒಂದು ವಾರ್ಡ್ ಅಭಿವೃದ್ಧಿಗೆ ಹತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಆಗಿದೆ. ಅದರ ಟೆಂಡರ್ ಶೀಘ್ರದಲ್ಲೇ ಮಾಡಿ ಇಡೀ ಮೂರನೇ ವಾರ್ಡನ್ನ ಹತ್ತು ಕೋಟಿಯಲ್ಲಿ ಒಂದು ವಾರ್ಡ್ಗೆ ಹತ್ತು ಕೋಟಿ ಹಾಕಿ ಇಡೀ ವಾರ್ಡನ್ನ ಸಮಗ್ರ ಅಭಿವೃದ್ಧಿಯನ್ನ ಮಾಡ್ತಾ ಇದೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಮಾಜಿ ಅಧ್ಯಕ್ಷ ಎಚ್ಎಸ್ ಮಂಜು, ಸದಸ್ಯೆ ಪವಿತ್ರ ಬೋರೇಗೌಡ, ಪೌರಾಯುಕ್ತೆ ಪಂಪಾಶ್ರೀ, ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ರುದ್ರಪ್ಪ ಸೇರಿದಂತೆ ಹಲವು ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.